ಬೆಂಗಳೂರು ವಿಶ್ವದ ಗಮನವನ್ನ ಸೆಳೀತಾ ಇದೆ ಬೆಳವಣಿಗೆಯ ದೃಷ್ಟಿಯಲ್ಲಿ ಅಂತ ನಾವೆಲ್ಲರೂ ಖುಷಿ ಪಡ್ತೀವಿ. ಆದ್ರೆ ಬೆಂಗಳೂರು ಕುಡಿಯೋದಕ್ಕೆ ನೀರು ಕೊಡೋದಕ್ಕಾಗದ ಅವ್ಯವಸ್ಥೆಗಾಗಿನೂ ವಿಶ್ವದಲ್ಲಿ ಸುದ್ದಿ ಆಗ್ತಾ ಇದೆ. ಸೊ ಆ ಜಲಕ್ಷಾಮದ ಕುರಿತಾದ ಡೀಟೇಲ್ಸ್ ಅನ್ನ ಇವತ್ತು ಬೆಂಗಳೂರಿನ ಯಾವ ಏರಿಯಾದಲ್ಲಿ ಸಿವಿಯರ್ ಆಗಿದೆ ಅನ್ನೋದನ್ನ ತಿಳ್ಕೊಳ್ತಾ ಹೋಗೋಣ. ಆ ಡೀಟೇಲ್ಸ್ ನಿಮ್ಮ ಮುಂದೆ. ಈ ಏರಿಯಾಗೆ ಮಧ್ಯರಾತ್ರಿ 2 ಗಂಟೆಗೆ ಕುಡಿಯೋ ನೀರು ಬರೋದು. ಆವಾಗ ಮಿಸ್ ಮಾಡ್ಕೊಂಡ್ರೆ ಕುಡಿಯೋದಕ್ಕೆ ನೀರಿರಲ್ಲ ನಿವಾಸಿಗಳಿಗೆ. ಎಂಥ ದುಸ್ಥಿತಿ ನೋಡಿ. 20 ನಿಮಿಷ ಬರುವ ಕುಡಿಯೋ ನೀರಲ್ಲಿ ಚರಂಡಿ ನೀರು ಮಿಕ್ಸ್ ಆಗಿ ಬರುತ್ತೆ, ಮಧ್ಯರಾತ್ರಿಲಿ ಬರುತ್ತೆ. ಚಾಮರಾಜಪೇಟೆಯ ಛಲವಾದಿ ಪಾಳ್ಯದ ಜನರಿಗೆ ನಿತ್ಯ ನರಕವನ್ನ ದರ್ಶನ ಮಾಡಿಸಲಾಗ್ತಾ ಇದೆ. ಯಾಕೆ ಹೀಗೆ? ಕುಡಿಯೋ ನೀರು ಕೊಡೋದಕ್ಕೂ ಶಕ್ತವಾಗಿಲ್ವ ನಮ್ಮ ವ್ಯವಸ್ಥೆ? ಅದು ಸಹ ಚರಂಡಿ ನೀರು ಮಿಶ್ರಿತಗೊಂಡು ಬರುತ್ತೆ. 20 ನಿಮಿಷ ಮಾತ್ರ. ಅದೃಷ್ಟ ಇದ್ರೆ ಕುಡಿಯೋ ನೀರು ಸಿಕ್ತು, ಅದು ವಿತ್ ಚರಂಡಿ ನೀರು ಮಿಕ್ಸ್ಡ್. ಎಂಥ ಅವ್ಯವಸ್ಥೆ ರೀ. ನಾಗರಿಕರು ಕುಡಿಯೋ ನೀರಿಗಾಗಿನೂ ಅಲೆಯುವ ಸ್ಥಿತಿ ನಿರ್ಮಾಣ ಆಗಿದೆ. 20 ನಿಮಿಷ ಬರುವ ನೀರಿಗಾಗಿ ರಾತ್ರಿ ಇಡೀ ಕಾಯಬೇಕಾದ ಪರಿಸ್ಥಿತಿ. ಎಷ್ಟು ಹೊತ್ತಿಗೆ ಬರುತ್ತೆ, ಎಷ್ಟು ಹೊತ್ತು ಬರುತ್ತೆ, ಅದು ಯಾವುದು ಗ್ಯಾರಂಟಿ ಇಲ್ಲ. ಬಂದ್ರೆ ಬಂತು, ಇಲ್ದಿದ್ರೆ ಇಲ್ಲ. ಅಷ್ಟೆಲ್ಲಾ ಕಷ್ಟಪಟ್ಟು ಬಂದ ನೀರು ಕುಡಿಯೋದಕ್ಕೆ ಯೋಗ್ಯನಾ? ಅದೂ ಇಲ್ಲ. ಆ ಕುರಿತ ಡೀಟೇಲ್ಸ್ ನೋಡೋಣ. 20 ನಿಮಿಷ ಬರೋ ನೀರಿಗಾಗಿ ರಾತ್ರಿ ಇಡೀ ಜನ ಕಾಯಬೇಕಾದ ದುಸ್ಥಿತಿ ಇದೆ. ವಾಟರ್ ಮ್ಯಾನ್ಗೆ ಪ್ರಶ್ನೆ ಮಾಡಿದ್ರೆ ಉಡಾಫೆ ಉತ್ತರ ಕೊಡ್ತಾರಂತೆ. ಕುಡಿಯೋ ನೀರಿಲ್ಲದೆ ಪಕ್ಕದ ಏರಿಯಾಗೆ ನಿವಾಸಿಗಳು ಅಲೆದಾಡುವ ಪರಿಸ್ಥಿತಿ ಇದೆ. ನಿತ್ಯ ಜಗಳ. ನಮ್ಮ ಏರಿಯಾಗೆ ಬರಬೇಡಿ ಅಂತ ಅವರು ವಾರ್ನಿಂಗ್ ಮಾಡ್ತಾರೆ. ಪಾಪ ಅಲ್ಲಿ 40 ನಿಮಿಷನೋ 50 ನಿಮಿಷನೋ ಬರ್ತಿರುತ್ತೆ, ಅಲ್ಲಿ ಇನ್ನೇನೇನ್ ಮಿಕ್ಸ್ ಆಗಿ ಬರುತ್ತೋ ನೀರು, ಆ ನೀರಿಗೇನೆ ಅವರು ಕಿತ್ತಾಡ್ತಿದ್ದಾರೆ. ಛಲವಾದಿಪಾಳ್ಯದ ಜನರಿಗೆ ನೀರಿಗೆ ಹಾಹಾಕಾರ. ಚರಂಡಿ ಮಿಶ್ರಿತ ನೀರು ಕುಡಿದು ಅನಾರೋಗ್ಯ, ಜನ ಆಸ್ಪತ್ರೆಗೆ ದಾಖಲಾಗುವ ಪರಿಸ್ಥಿತಿ ಇದೆ. ಬಿಟ್ಟಿ ರೋಗದ ಭಾಗ್ಯ ಇದು. ನೀರಿಗೆ ಹಾಹಾಕಾರ ಇದ್ರೂ ಸರ್ಕಾರ ತಲೆ ಕೆಡಿಸ್ಕೊಳ್ತಿಲ್ಲ. ಸಚಿವರು ಜಮೀರ್ ಅಹಮದ್ ಖಾನ್ ಅವರ ಕ್ಷೇತ್ರದಲ್ಲಿ ಜನರ ಗೋಳನ್ನ ಕೇಳೋರೇ ಇಲ್ಲ. ಮಧ್ಯರಾತ್ರಿಲಿ 20 ನಿಮಿಷ ಮಾತ್ರ ನೀರು ಬರುತ್ತೆ. ಅದು ಎಂಥ ನೀರು ನೋಡಿ, ಈ ನೀರಿನ ಕ್ವಾಲಿಟಿ ಇದು. ಇಂಥ ನೀರನ್ನ ಕುಡಿಯೋದಕ್ಕೆ ಅಂತ ಕೊಡ್ತಿದ್ದಾರೆ. ವಾಹ್, ಏನ್ ವ್ಯವಸ್ಥೆ ನೋಡಿ. Vistara News ಈ ಕುರಿತಾಗಿ ಮೆಗಾ ರಿಯಾಲಿಟಿ ಚೆಕ್ ಅನ್ನ ಮಾಡ್ತಾ ಇದೆ. ದೊಡ್ಡ ಮಟ್ಟದಲ್ಲಿ ನಾವು ಹಂಗ್ ಕೊಟ್ಬಿಟ್ವಿ, ಹಿಂಗ್ ಕೊಟ್ಬಿಟ್ವಿ, ಲಕ್ಷಾಂತರ ಕೋಟಿ ಬಜೆಟ್ ಇದೆ ಅಂತ ಎದೆ ತಟ್ಕೊಂಡು ಮಾತಾಡ್ತಾರಲ್ಲ ಅವರುಗಳು ಈ ಸ್ಟೋರಿಯನ್ನ ಗಮನಿಸಬೇಕು. ಕುಡಿಯೋದಕ್ಕೆ ಒಳ್ಳೆ ನೀರು, ಒಳ್ಳೆ ಕ್ವಾಲಿಟಿ ನೀರು ಕೊಡೋದಕ್ಕಾಗಿಲ್ಲ ಅಂತಂದ ಮೇಲೆ ಇನ್ನೇನು ಸಿಲಿಕಾನ್ ಸಿಟಿ, ವಿಶ್ವ ಮಟ್ಟದಲ್ಲಿ ನಾವು ಸರ್ವಿಸ್ ಸೆಕ್ಟರ್ಗೆ ಅಷ್ಟು ಕೊಡುಗೆ ಕೊಡ್ತೀವಿ, ಸಿಲಿಕಾನ್ ವ್ಯಾಲಿ ನೋಡಿ, ಅಲ್ಲಿನ ಪರಿಸ್ಥಿತಿ ನೋಡಿ. ಹೃದಯ ಭಾಗದ ಮೆಜೆಸ್ಟಿಕ್ಕು, ಬೇರೆ ಬೇರೆ ತರದ ಸೆಂಟ್ರಲ್ ಬಿಸ್ನೆಸ್ ಡಿಸ್ಟ್ರಿಕ್ಟ್ಗೆ ಕೂಗಳತೆ ದೂರದಲ್ಲಿರುವ ಜಾಗ ಇದು chalavadipalya.
ಜಮೀರ್ ಅಹಮದ್ ಖಾನ್ ಅವರು ಸಚಿವರು, ಅಲ್ಲಿಂದ ಗೆದ್ದು ಗೆದ್ದು ಬರ್ತಿದ್ದಾರೆ. ಚಾಲೆಂಜ್ ಮಾಡ್ತಾರೆ ಪ್ರಧಾನಿ ಅವರಿಗೇನೆ, ಬರ್ರಿ ನಿಂತ್ಕೊಳ್ರಿ ಅಂತ. ಬಟ್ ಸರಿಯಾಗಿ ನೀರು ಕೊಡೋದಕ್ಕಾಗ್ಲಿಲ್ವಲ್ಲ ಸರ್, ಇದಕ್ಕೆ ನಿಮ್ಮ ಉತ್ತರ ಏನು?
ನೀರು ಬರೋದಿಲ್ಲ. 1 ಗಂಟೆಗೆ 2, ಅವ್ರು ಯಾವಾಗ ಟೈಮ್ ಬರ್ತಾ ಆವಾಗ ಬಿಡ್ತಾರೆ. ಹಾಂ, ಗಲೀಜು ನೀರು ಬರುತ್ತೆ, ಚೆನ್ನಾಗಿ ನೀರು ಕೊಡೋದಿಲ್ಲ ನಮಗೆ. ಕೊಳೆ ನೀರು 3 ಗಂಟೆ, 2 ಗಂಟೆ, 1 ಗಂಟೆಗೆ ಬಿಡ್ತಾರೆ ನೀರು. 10 ನಿಮಿಷ ನೀರಿಲ್ಲ ಅಂತಾರೆ, ಭೂಮಿನ ಕೇಳಿ ಹೋಗಿ ಅಂತಾರೆ ನೀರು ಕೇಳಿದ್ರೆ. ಹಾಂ, ಇಲ್ಲ, ಅಲ್ಲಲ್ಲೂ ಹೋಗಬೇಕು. ಯಾರನ್ನ ಬಿಡ್ತಾರೆ ಹೋಗಿ ಆ ಬಿಂದಿಗೆಯಲ್ಲಿ ಹಿಡ್ಕೋಬೇಕು ನೀರು. ಹಾಂ.
ಸರ್, ನೀರಿಗೆ 3 ತಿಂಗಳಿಂದ ತುಂಬ ತೊಂದರೆ ಆಯ್ತಿದೆ. ನೀರು ಬರ್ತಾಯಿದೆ, ಒಂದು ನೈಟು 1 ಗಂಟೆ 2 ಗಂಟೆ ಬರ್ತದೆ. ಸ್ವಲ್ಪ 10 ನಿಮಿಷ ಬಿಡ್ತಾರೆ ಅಷ್ಟೇ. ಕೇಳಿದ್ರೆ ನೀರಿಲ್ಲ ನೀರಿಲ್ಲ ಅಂತಾರೆ. ಸರಿ, ಬರವಲ್ದು, ಸರಿಯಾಗಿ ಬರಲ್ಲ, ಯಾವುದಕ್ಕೂ ಬರಲ್ಲ. ನೋಡಿದ್ರೆ ಸರ್ ಬರ್ತದೆ ನೀರು. ಚೇಂಬರ್ ಕಲೆಕ್ಷನ್ ಕೊಟ್ಟವ್ರೆ. ತುಂಬ 3 ತಿಂಗಳು 4 ತಿಂಗಳಿಂದ ಇದು AWಗೆಲ್ಲ ಹೇಳಿದ್ದೀವಿ, ಅವ್ರ ಕಿವಿಗೆ ಹಾಕಲಿಲ್ಲ. ಅದು ಇನ್ನೂ AWನಲ್ಲಿ ಬಂದಿಲ್ಲ, ಇಂಜಿನಿಯರ್ ಬಂದಿಲ್ಲ, ಯಾರು ಇಲ್ಲಿ ಬಂದಿಲ್ಲ. ಏರಿಯಾಲಿ ನಮಗೇ ಸಾಕಾಯಿತು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.